ಫೈನಲಿ powder ಸಿನಿಮಾ ರಿಲೀಸ್ಗೆ ಕೆಲವೇ ಗಂಟೆಗಳಿದ್ದಾವೆ. ಜನ ಬಂದು ನೋಡಬೇಕು ಅನ್ನೋದೇ ಆಸೆ. ಕನ್ನಡ ಸಿನಿಮಾ ಉಳಿಬೇಕು, ಬೆಳಿಬೇಕು. ಇಂಥ ಒಳ್ಳೆ ಸಬ್ಜೆಕ್ಟ್ಗಳು ಬಂದಂಥ ಸಂದರ್ಭದಲ್ಲಿ ನಾವು ಅದನ್ನು ಎಂಜಾಯ್ ಮಾಡಬೇಕು. ನಿಮ್ಮ ಕಡೆಯಿಂದ ಬನ್ನಿ ಥಿಯೇಟ್ರಲ್ಲೇ ನೋಡಿ ಅಂತ ಜನರಿಗೆ ಹೇಳೋದಾದ್ರೆ ಯಾವ ರೀತಿ?
ಟ್ರೈಲರ್ ಲಾಂಚಲ್ಲೂ ಹೇಳಿದೆ, ಸಿ it is powder ನಾಳೆ ರಿಲೀಸ್ ಆಗುತ್ತೆ. ಬೆಳಗ್ಗೆ ಮಾರ್ನಿಂಗ್ ಶೋ ಆದಮೇಲೆ ನಿಮಗೆ I know ನಿಮಗೆ some of the most of the crowd reach ಆಗಿದೆ ಪಿಕ್ಚರ್ ಪ್ರಮೋಷನಿಂದ. ರಿವ್ಯೂ ಬಂದಾದ್ಮೇಲೆ ನೋಡೋಣ ಅನ್ನೋದು ತುಂಬ ಜನ ಇರುತ್ತೆ, ಅದು I accept it. ಅದನ್ನು ರಿವ್ಯೂ ಬಂದರೆ ದಯವಿಟ್ಟು ನೋಡಿ. ಆಮೇಲೆ ಓ ಟಿ ಟಿ ಆಗಲಿ ಇದನ್ನೆಲ್ಲ ನಾವು ಓ ಟಿ ಟಿಲಿ ಬಂದಾಗ ನೋಡೋಣ ಈ ಸಿನಿಮಾಗಳೆಲ್ಲ ಇಲ್ಲ. ಈ ಸಿನಿಮಾ ಥಿಯೇಟ್ರಲ್ಲಿ ಚೆನ್ನಾಗಾದರೆ ಇವತ್ತಿನ ಪರಿಸ್ಥಿತಿಲಿ ನಮ್ದಂತ ಅಲ್ಲ, ಎಲ್ಲ ಸಿನಿಮಾಗೂ ಥಿಯೇಟ್ರಲ್ಲಿ ಚೆನ್ನಾಗಾದರೆ ಮಾತ್ರ ಓ ಟಿ ಟಿ ಸೇಲ್ ಆಗೋದು. ಅಂದರೆ ಈ ರೇಂಜ್ ಫಿಲ್ಮ್ಸ್ ನಾನು ಹೇಳ್ತಿರೋದು, not stars, ಈ ರೇಂಜ್ ಫಿಲ್ಮ್ಸ್ ಅಲ್ಲ, ಹಂಗೆ ಅದನ್ನೇ ಕಂಡೀಷನ್ ಇರೋದು. ಅದು ಬಿಟ್ಟು ಸಿ it is ನಮ್ಮ ಕಡೆಯಿಂದ ಒಂದು ಪ್ರಯತ್ನ. ಇಷ್ಟ ಇಲ್ಲದೇ ಇದ್ರೂ ಹೇಳಿ, ನಾವು ಹೊಯ್ಸಳ ಸಿನಿಮಾಗೆ ನೀವು ಮಿಕ್ಸ್ ರಿವ್ಯೂಸ್ ಬಂದಾಗಲೂ I have accepted it. ಇದಕ್ಕೂ ನಿಮ್ಗೆ ಏನು ಅನ್ಸುತ್ತೆ ನೋಡಿ, ಬಟ್ ನನ್ನ ಕ ನಮ್ಮ ಕಡೆಯಿಂದ ಕೆ ಆರ್ ಜಿ ಕಡೆಯಿಂದ ಒಂದು ಪರಿಪೂರ್ಣ ಎಂಟರ್ಟೈನ್ಮೆಂಟ್ ಸಿನಿಮಾ ತುಂಬ. ಆಮೇಲೆ ಲಾಸ್ಟ್ ಟ್ವೆಂಟಿ ಮಿನಿಟ್ಸ್ ಗ್ಯಾರಂಟಿ ನೀವು ಮಾತಾಡ್ಕೊಂಡು ಹೋಗ್ತೀರ. ಈ ಥರ ಒಂದು ವಿಜ್ ಇಮ್ಯಾಜಿನೇಷನ್, ಅದೇ ಆಲ್ ಕ್ರೆಡಿಟ್ಸ್ ಟು ಜ ಜನಾರ್ದನ್. ಬಟ್ ಅದನ್ನು ಹೇಗೆ ಇದು ಒಂದು ಮಾತಾಡೋಗುತ್ತೆ, ಪಿಕ್ಚರ್ ಎಂಜಾಯ್ ಮಾಡ್ತೀರಾ ಬಂದ್ಬಿಟ್ಟು. ಇವತ್ತೇನು ನಿಮಗೆ ಕೃಷ್ಣ ಪ್ರಣಯ ಸಖಿ ಗೆಲ್ಸ್ಕೊಟ್ಟಿದ್ದೀರಾ, ಭೀಮಾ ಗೆಲ್ಸ್ಕೊಟ್ಟಿದ್ದೀರಾ, ನಿಮ್ಗೆ ಸಿಮಿಲರ್ ಎಂಟರ್ಟೈನ್ಮೆಂಟ್ ನಾವು ಕೊಡ್ತೀವಿ. ಬೇರೆ ಥರದ ಎಂಟರ್ಟೈನ್ಮೆಂಟ್ ಅಂದರೆ ಕಾಮಿಡಿ ಇದು, ಅದು ಬೇರೆ ಒಂದು ಲವ್ ಸಬ್ಜೆಕ್ಟು, ಒಂದು ಆ್ಯಕ್ಷನ್ ಸಬ್ಜೆಕ್ಟು, ಇದು ನಾವು ಕಾಮಿಡಿ ಜಾನಲ್ ಕೊಡ್ತೀವಿ. ಸೊ ಹಂಡ್ರೆಡ್ ಪರ್ಸೆಂಟ್ ಎಂಟರ್ಟೈನ್ಮೆಂಟ್ ಅಂತೂ ಕೊಡ್ತೀವಿ. ಕೆ ಆರ್ ಜಿಯಿಂದ ನಾವು ಅಂದ್ಕೊಂಡಿದ್ದು ರತ್ನ ಪ್ರಪಂಚದಲ್ಲಿ ನೀವು ಒಂಥರ ಸಿನಿಮಾ ಸಿಕ್ಕಿದ್ರೆ, ಇದರಲ್ಲಿ ಇನ್ನೊಂಥರ full comedy feel. Every film ಏನಾದರೂ ಒಂದು ಕೊಡಬೇಕು ಅನ್ನೋದು, ಸುಮ್ಮ ಸುಮ್ಮನೆ ಮಾಡಿ ಜಸ್ಟ್ ಫಾರ್ the ಆ ಬಿಸ್ನೆಸ್ಗೋಸ್ಕರ ಈ ಬಿಸ್ನೆಸ್ಗೋಸ್ಕರ ನಾವು ಯಾವತ್ತೂ ಮಾಡಲ್ಲ. ಸೊ ಅದರಿಂದ ಮನೋರಂಜನೆ, ಕಂಪ್ಲೀಟ್ ಎಂಟರ್ಟೈನ್ಮೆಂಟ್, ಅದಂತೂ ನಾನ್ಸೆನ್ಸ್ ಕಾಮಿಡಿ, ಏನು ಲಾಜಿಕ್ ಏನು ಹುಡುಕೋಕೆ ಹೋಗ್ಬೇಡಿ, ಬಂದು ನಕ್ಕಿ ಹೋಗುವಂಥ picture. ಹ್ಞೂ
Yes sir. Finally sir, dream project ಅಂತ ಏನಿದೆ ಸರ್? ಕಾರ್ತಿಕ್ ಗೌಡ ಸರ್ ನಮ್ಮ ಇಂಡಸ್ಟ್ರಿಗೆ ಒಂದು ಮ್ಯಾಜಿಕ್ ಥರ ಏನೋ ಒಂದು ಮುಂದಿನ ದಿನಗಳಲ್ಲಿ ಕೊಡಬಹುದು ಅನ್ನೋ ಹೋಪ್ ಹಂಡ್ರೆಡ್ ಪರ್ಸೆಂಟ್ ಎಲ್ಲರಿಗೂ ಇದೆ. ನಿಮಗೂ ಕೂಡ ಆ ರೀತಿ ತಯಾರಿಗಳು ನಡೀತಾ ಇರಬಹುದು. ನಾನೊಂದು ಮುಂದಿನ ದಿನಗಳಲ್ಲಿ ಈ ಥರದೊಂದು ಪ್ರಾಜೆಕ್ಟ್ ಕೊಡಬೇಕು, ಒಂದು ಡ್ರೀಮ್ ಅಂತ ಇದೆ ಅಂತ ಇದ್ರೆ ಸರ್ಗೆ ಏನಾದ್ರು ಇದ್ರೆ ಹೇಳಬಹುದಾ ಅಂತ ಹೇಳಿ.
ಡ್ರೀಮ್ ಅಂತ ಸಿ ಗೊತ್ತಿಲ್ಲ, ಸಿ ಕೆಲವೊಂದು ಆಗುತ್ತೆ. ನನಗೆ ಒಳ್ಳೆ ಸಿನಿಮಾ ಕೊಡಬೇಕು ಅನ್ನೋದು ಒಂದು ಬಿಟ್ಟರೆ ಅದು ಯಾವಾಗ ನಮ್ಗೆ ಎಕ್ಸೈಟ್ ಆಗುತ್ತೆ, ಆದಮೇಲೆ ನಾವು ಎಷ್ಟು ದಿನ ಅದ್ರ ಜೊತೆ ಟ್ರಾವೆಲ್ ಮಾಡ್ತೀವಿ. ಆ ಫಸ್ಟ್ ಡೇ ಕತೆ ಕೇಳಿದಾಗಿಂದನೂ ರಿಲೀಸ್ ಆಗೋವರೆಗೂ ಅಷ್ಟೇ ಒಂದು ಎಂತೂಸಿಯಾಸಮ್ ಇದ್ದರೆ ಆ ಪಿಕ್ಚರ್ ಮೇಲೆ ನನಗದು that gives me more satisfaction. ಆಮೇಲೆ ಡ್ರೀಮ್ ಅಂತ ನನ್ ನನಗೆ ಆ ಥರ ಒಂದು ಒಳ್ಳೆ ಸಿನಿಮಾ ಕೊಡಬೇಕು ಅಂತ ಇರೋದು. ಕೆ ಆರ್ ಜಿಯಿಂದ ನೆಕ್ಸ್ಟ್ ಬರ್ತಿರೋದು ಎರಡು ದೊಡ್ಡ ಸಿನಿಮಾಗಳಂದರೆ ಒಂದು ಉತ್ತರಾಖಂಡ, ಡಾಲಿ ಮತ್ತು ಶಿವಣ್ಣಂದು, ಮತ್ತು ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಶೂಟಿಂಗ್ ಆಗಿದೆ. ನನ್ನ ಪ್ರಕಾರ ಅದು ಆ ಆ ಭಾಷೆ ನಾರ್ತ್ ಕರ್ನಾಟಕ ಒಂದು ಡೈಲೆಕ್ಟ್ನ ತೊಗೊಂಡು ಮಾಡಿರೋ ಭಾಷೆ ತುಂಬ ದೊಡ್ಡ ಮಟ್ಟದಲ್ಲಿ ಮಾಡ್ತಿರೋ ಸಿನಿಮಾ. ಅದು ಬಿಟ್ಟರೆ ಸುದೀಪ್ ಸರ್ ಅವರೇ ಡೈರೆಕ್ಟ್ ಮಾಡ್ತಿರೋದು ನೆಕ್ಸ್ಟ್ ನೆಕ್ಸ್ಟ್ ಇಯರ್ ಸ್ಟಾರ್ಟ್ ಆಗ್ಬೋದು.
ಅವರೇ ಹೀರೋನ?
ಅವರೇ ಹೀರೋ, ಅವರೇ ಡೈರೆಕ್ಷನ್ನು, ಸುದೀಪ್ ಸರ್ ಮಾಡ್ತಿರೋದು.
ಅವರೇ ಡೈರೆಕ್ಷನ್. ಓಕೆ.
So that these two will be ಸದ್ಯಕ್ಕೆ ಇದು ಡ್ರೀಮ್ಸ್ ಕೀಪ್ ಚೇಂಜಿಂಗ್ ಅಲ್ವಾ?
ಹಾಂ, ಹೌದು ಸರ್.
ನೀವು ಲೈಫಲ್ಲಿ ಏನೇನು ಆಗ್ತಿರೋದು ಅದು ತಕ್ಕಂಗೆ ಚೇಂಜ್ ಹಾಕ್ಕೊಂಡು ಹೋಗುತ್ತೆ. ಈ ಎರಡು cinema will be as of now today K R G ಕಡೆಯಿಂದ ಎರಡು ಇದು. ಬಟ್ ಯಾರಿಗೆ ಗೊತ್ತು, ಯಾವತ್ತೋ ಒಂದಿನ ಕತೆ ಇನ್ನೊಂದು ಎಕ್ಸೈಟ್ ಆಗ್ಬೋದು. ಹಾಗಂತ ನನಗೆ powder ನಂಗೆ ತುಂಬ ಎಕ್ಸೈಟ್ ಆಗಿರೋ cinema, the way it is ಇದನ್ನು ಬಂದಿರೋ ಸಿನಿಮಾ ಇದರಲ್ಲಿ everything everything what we do.
ಹ್ಮ್, ಹೌದು. ಇಲ್ಲ sir, ಹೌದು.
ತುಂಬ ದೊಡ್ಡ ಡ್ರೀಮ್ ಅಂದರೆ ನೋಡ್ಬೇಕು ಒಂದು more than I think two three.
ಯಾಕೆ ಯಾಕೆ ಹೇಳ್ತೀನಿ ಅಂದ್ರೆ ಸೈಲೆಂಟ್ ಕಿಲ್ಲರ್ ನೀವು, ಒಳಗಿಂದ ಏನಾದ್ರೂ ಒಂದು ಆಗ್ತಾ ಇರುತ್ತೆ, ಏನೋ ಒಂದು ಪ್ಲಾನ್ಸ್ಗಳು ನಡೀತಾ ಇರುತ್ತೆ ಅಂತ ನನಗೆ ಅನ್ಸಿದ್ದು ಸರ್, ಅದಕ್ಕೆ ಕೇಳಿದ್ದು ನಾನು.
ಏ ಇಲ್ಲ ಇಲ್ಲ, ಆ ಥರ ಡ್ರೀಮ್ ಅಂತ ನೀವು ಸುಮ್ಮನೆ ಜಸ್ಟ್ ಔಟ್ ಆಫ್ the ಇದನ್ನು ಒಂದು ಕೇಳಿದ್ರೆ, I think multi starrer ಒಂದು ಮೂರ್ನಾಲ್ಕು ಹೀರೋ ಇಟ್ಕೊಂಡು ಏನು ಮಾಡ್ಬೋದು.
ಹ್ಮ್.
ಸಿ, ಎಲ್ಲ ಹೀರೋಗಳಿಗೂ ಅಂದರೆ ಎಲ್ಲ ಸ್ಟಾರ್ಗಳಿಗೂ ಈಕ್ವಲ್ ಪ್ರಾಮಿನೆನ್ಸ್ ಈಕ್ವಲ್ ಪ್ರಾಮಿನೆನ್ಸ್ ಕೊಟ್ಟು ಏನು ಮಾಡ್ಬೋದು, ಆ ಥರ ಏನಾದ್ರು ಸಬ್ಜೆಕ್ಟ್ ಬಂದರೆ I think that will be the dream project. ನಾನು ಒಂದು ಮಾಡಿದ್ನಪ್ಪ ಅಂತ ಅನ್ನೋದು ಒಂದು ತುಂಬ, that will be the ultimate dream. ಅಂದರೆ ಮೂರ್ನಾಲ್ಕು ಹೀರೋನು ಒಂದೇ ಸಿನಿಮಾದಲ್ಲಿ ಮಾಡಿರೋ ಒಂದು. ಬಟ್ ಗೊತ್ತಿಲ್ಲ, ಆ ಥರ ಸಬ್ಜೆಕ್ಟ್ ಇನ್ನೂ ಬಂದಿಲ್ಲ, ಬಂದಾಗ ನೋಡೋಣ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.